ಪಾರ್ಟ್ ಒನ್ ನನ್ನ ತಂಗಿದು, ಪಾರ್ಟ್ ಒನ್ ನನ್ನ ಅಕ್ಕನಿಗೆ ಸಮರ್ಪಣೆ, ಪಾರ್ಟ್ ಒನ್ ಪಾರ್ಟ್ ತ್ರೀ ನನ್ನ ನಮ್ಮ ಅವ್ವಗೆ ಸಮರ್ಪಣೆ, ಪಾರ್ಟ್ ಫೋರ್ ನನ್ನ ಹೆಂಡತಿಗೆ ಸಮರ್ಪಣೆ ಅಂತ ಹೇಳ್ಬೇಕಾಗಿತ್ತು. ನಾಚಿಗೆಟ್ಟವನೇ ತಂದು ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಇದೆಯಾ ನಿನ್ನ ಹತ್ರ? ಇಡೀ ಉತ್ತರ ಕರ್ನಾಟಕದ ಒಂದು ಸಭ್ಯತೆಯನ್ನ ನೀನ್ ಎಲ್ಲಿ ತಗೊಂಡು ಹೋಗ್ತಾ ಇದೀಯಾ? ಒಂದಿಷ್ಟು ಕಚಡ ನನ್ನ ಮಕ್ಕಳು ಹಾಡುಗಳನ್ನ ಬರೆದು ಅಶ್ಲೀಲತೆಯನ್ನ ತುಂಬಿ ತುಳುಕಾಡಿಸಿ ನಮ್ಮ ಉತ್ತರ ಕರ್ನಾಟಕವನ್ನ ಬೇರೆ ದೃಷ್ಟಿಯಿಂದ ನೋಡುವಂತ ಪರಿಸ್ಥಿತಿ ತಗೊಂಡ್ಬಂದ್ರೆ ನಿಮ್ಮಂಥ ನಾಲಾಯಕ ಜನ ಬಂದ್ಬಿಟ್ಟು ಅದನ್ನ ಸ್ಕಿಟ್ ಬೇರೆ ಮಾಡ್ತೀರಿ ನೀವು. ಅವ್ರಿಗೆ ಊಟ ಮಾಡಿಸ್ಬೇಕು ಅಂತಂದ್ರೆ ಕೈಯಲ್ಲಿ ಮೊಬೈಲ್ ಹಾಕಿ ಕಾರ್ಟೂನ್ ವಿಡಿಯೋಗಳನ್ನ ನೋಡ್ಬೇಕು. ಇವತ್ ಯಾರು ಇಲ್ಲ. ಊಟ ಮಾಡಿಸಿ ಒಳಗಡೆ ಹೋಗಿ ಪ್ಲೇಟ್ ತೊಳೆದಿಷ್ಟು ಬರೋ ಅಷ್ಟರಲ್ಲಿ ನಿಮ್ಮ ನಿಮ್ಮ ವಿಡಿಯೋಗಳನ್ನೇ ಓಪನ್ ಮಾಡಿರ್ತಾರೆ. ಲೇ ನಾಚಿ ಕೆಟ್ಟವನೇ, ತೂ ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಒಂದ್ ಹೆಂಗಸನ್ನ ಕರ್ಕೊಂಡು ಒಂದು ಹೆಣ್ಣನ್ನ ಏನಂತ ಅನ್ಕೊಂಡಿದೀಯ ನೀನು? ಆ ಏನಂತ ಅನ್ಕೊಂಡಿದೀಯ? ಒಂದ್ ಹೆಣ್ಣಿನ ಜೊತೆ ಡ್ಯಾನ್ಸ್ ಮಾಡ್ತಾ ಕಂಟ್ಯಾಗ ಗಜ್ಮಾ ಮಾಡ್ತೀನಿ ಅಂತ ಹೇಳ್ತೀಯ ನೀನು? ನಿಮ್ಮ ಅಕ್ಕನ ತಂಗಿನ ಕರ್ಕೊಂಡು ಹೋಗಿ ಕಂಟ್ಯಾಗ ಗಜ್ಮಾ ಮಾಡು, ನಾ ನಾಚಿ ಕೆಟ್ಟವನೇ ತಂದು. ಹಾಯ್ ಹಲೋ ನಮಸ್ಕಾರ, ಪರ್ವಾ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಕಾಲ್ ಮಾಡಿ ಕ್ಲಾಸ್ ತಗೊಳ್ಳಿ. ಅಶ್ಲೀಲ ಸರ್ದಾರರು ಭಾಗ ಎರಡು ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಮ್ಮ ಹೋರಾಟ ಏನಿದ್ರು ಅಶ್ಲೀಲ ಪದಗಳನ್ನ ಕಿತ್ತು ಒಗಿಲೇಬೇಕು ಅನ್ನುವಂತ ಹೋರಾಟದತ್ತ ನಮ್ಮ ವಾಹಿನಿ ಕೂಡ ಹೋಗ್ತಾ ಇದೆ. ಸೊ ಈಗಾಗಲೇ ನೀವು ಮೊದಲ ಭಾಗದಲ್ಲಿ ಗಿಡ್ಡ ಶಂಕ್ರಿಯ ಅನ್ನುವಂತಹ ಒಬ್ಬ ಯುವಕನ ಅಶ್ಲೀಲ ಮಾತುಗಳನ್ನ ಕೇಳಿಕೊಂಡು ಬಂದ್ರಿ. ಎಲ್ಲಿಗೆ ಹೋಗ್ತಿದೆ ಸಂಸ್ಕೃತಿ ಅನ್ನುವಂಥದ್ದು? ಈ ಒಂದು ಸಂಸ್ಕೃತಿಯಿಂದ ದಕ್ಷಿಣ ಕರ್ನಾಟಕದ ಜನ ನಮ್ಮನ್ನ ಒಂದು ತರಾ ದೃಷ್ಟಿಯಿಂದ ನೋಡುವಂತಹ ಪರಿಸ್ಥಿತಿಗೆ ಬಂದಿದೆ. ಅವರಷ್ಟೇ ಅಲ್ಲ, ಇವತ್ತು ನಿಜವಾದ ಕಲಾವಿದರನ್ನು ಕೂಡ ಅದೇ ದೃಷ್ಟಿಯಿಂದ ನೋಡುವಂತಹ ಒಂದು ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ. ಹಂಗಾಗಿ ಇವರಿಗೆ ಅವರ ಭಾಷೆಯಲ್ಲೇ ಹೇಳಬೇಕು ಅನ್ನೋದಕ್ಕೋಸ್ಕರ ನಮ್ಮ ವಾಹಿನಿ ಎಚ್ಚೆತ್ತುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿದೆ. ಭಾಗ ಎರಡೂದಲ್ಲಿ ನಾನು ಈಗಾಗಲೇ ನಿಮ್ಗೆ ಹಿಂಟ್ ಕೊಟ್ಟಿದ್ದೆ. ಸೊ ಫಸ್ಟ್ ಕಾರ್ಯಕ್ರಮ ಮುಗಿಬೇಕಾದ್ರೆ ಹಿಂಟ್ ಕೊಟ್ಟಿದ್ದೆ. ಇಡೀ ಉತ್ತರ ಕರ್ನಾಟಕದ ಮರ್ಯಾದೆಯನ್ನ, ಘನತೆಯನ್ನ, ಗೌರವವನ್ನ ಒಂದೇ ಒಂದು ಪದದಲ್ಲಿ ಹಾಳು ಮಾಡಿರುವಂತಹ, ನೀವೆಲ್ಲರೂ ಕಲಾವಿದ ಅಂತ ಹೇಳಿರುವಂತಹ ಈ ನಾಲಾಯಕ ಗಜಮಾ ಮುತ್ಯಾನ ಕಥೆಯನ್ನ ನಾನು ಇವತ್ತು ಹೇಳ್ತೀನಿ. ಗಜಂ ಅಂದ್ರೆ ಏನು ಅಂತಂದ್ರೆ, ಆ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಒಂದು ಕಡೆ ತುಂಬಾ ಹಿರಿಯರು ಆ ಪದವನ್ನ ಬಳಸ್ತಾ ಇದ್ರು. ಏನಕ್ಕೆ ಅಂತಂದ್ರೆ, ಗಜಂ ನಿಲ್ಲಿಸ್ಬಿಡ್ತೀನಿ ನಿನ್ನ ಅಂತ, ಸುಮ್ಮನೆ ನಿಲ್ಲಿಸ್ಬಿಡ್ತೀನಿ ಅಥವಾ ತಲೆ ಕೆಳಗ್ ಮಾಡಿ ನಿಲ್ಲಿಸ್ಬಿಡ್ತೀನಿ ಅನ್ನುವಂತಹ ಒಂದು ಪದ ಇದು ಹಳೆಯ ಕಾಲದಿಂದನೂ ಬಂದಿರುವಂಥದ್ದು. ಆದ್ರೆ ಸದ್ಯದ ಮಟ್ಟಿಗೆ ಆ ಒಂದು ಪದಕ್ಕೂ ಕೂಡ ಚ್ಯುತಿಯನ್ನ ತಗೊಂಡು ಉತ್ತರ ಕರ್ನಾಟಕದ ಎಲ್ಲಾ ಕಡೆನೂ ಕೂಡ, ಇವನ್ ಇಡೀ ಕರ್ನಾಟಕದ ತುಂಬೆಲ್ಲ, ಇಡೀ ಕರ್ನಾಟಕದ ತುಂಬ ಈ ಗಜಮ ಅನ್ನುವಂತಹ ವರ್ಡ್ ಅನ್ನ ಹೇಳಿದ್ರೆ ಸಾಕು, ಆ ನಗೋಕ್ ಶುರು ಮಾಡ್ಬಿಡ್ತಾರೆ, ಒಂಥರ ಮುಜುಗರಕ್ಕೀಡಾಗ್ತಾರೆ. ಇವತ್ತು ಗಜಮ ಅನ್ನುವಂತಹ ವರ್ಡ್ ಎಲ್ಲೆಲ್ಲಿ ಹೋಗಿದೆ ಅಂತಂದ್ರೆ, ಒಂದು ಗಾಡಿ ಮೇಲೆ ಹಿಂದ್ಗಡೆ ಬರ್ಸ್ತಾರೆ ರೀ. ನಾನು ಕಣ್ಣಾರೆ ನೋಡಿದೀನಿ ಗಜಮ ಅಂತ. ಆ ಗಜಮ ಹಾಡು, ಅದ್ರ ಮೇಲೆ ಹಾಡು ಬೇರೆ ಬರೆಯೋದಂತೆ. ಸೊ ಇದು ಎಷ್ಟು ಆ ಅಶ್ಲೀಲ ಅಂತಂದ್ರೆ ನಿಜಕ್ಕೂ ಹೇಳ್ತೀನಿ, ನಾಲ್ಕು ಗೋಡೆ ಮಧ್ಯ ಮಾಡುವಂತಹ ನಿಮ್ಮ ಗಂಡ ಹೆಂಡತಿ ಸಂಸಾರವನ್ನ ಸಂಸಾರವನ್ನ ನೋಡಿ, ಅದಕ್ಕೆ ಎಷ್ಟು ಅದ್ಭುತವಾದ ಹೆಸರಿಟ್ಟಿದ್ದಾರೆ ಸಂಸಾರ ಅಂತ. ಅಂತಹ ಸಂಸಾರವನ್ನ ಬೀದಿಗೆ ತಂದು ಇಂತಹ ಒಂದು ತುಚ್ಛ ಪದಗಳಿಂದ ಅಂಥದನ್ನ ನೀವು ಕೀಳ್ಮಟ್ಟದಲ್ಲಿ ಕಾಣ್ತಿದ್ದೀರಾ ಹಂಗಾದ್ರೆ. ಆ ಇದಕ್ಕೆ ಯಾರು ಮಾತಾಡ್ತಿಲ್ಲ ಯಾಕೆ? ಸೊ ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬನ್ನಿ, ಆ ನೀವೆಲ್ಲರೂ ಕೂಡ ಉತ್ತರ ಕರ್ನಾಟಕದ ಮಹಾನ್ ಕಲಾವಿದ. ನಾವು ಕೂಡ ಅನ್ಕೊಂಡಿದ್ವಿ ಒನ್ ಟೈಮಲ್ಲಿ ಇವನು ಕಲಾವಿದ ಅಂತ. ಅಲ್ಲ, ಇವನು ನಿಜವಾದ ನಾಲಾಯಕ. ಇವನು ಇವನು ನಿಜವಾದ ನಾಲಾಯಕ. ಇವತ್ತು ಆ ನಾಲಾಯಕನ ಬಗ್ಗೆ ನಾನ್ ನಿಮ್ಗೆ ಹೇಳಕ್ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ರೆ ಈಗಲೇ ಫಾಲೋ ಮಾಡಿ. ಎಸ್ ವೀಕ್ಷಕರೇ, ನಾವು ಹೇಳ್ತಾ ಇರುವಂತದ್ದು ಶಿವಪುತ್ರ ಬಾಗೇವಾಡಿ, ಶಿವಪುತ್ರ ಯಶಾರಾಧ ಅನ್ನುವಂತಹ ಒಬ್ಬ ವ್ಯಕ್ತಿಯ ಕಥೆಯನ್ನ ಹೇಳ್ತೀವಿ. ಇವನು ಪ್ರಾರಂಭದಲ್ಲಿ ಆ ಒಂದು ಪರಿಶ್ರಮದಿಂದ ಬಹಳಷ್ಟು ಎಫರ್ಟ್ ಹಾಕಿ ಇವತ್ತು ಒಂದು ಅದ್ಭುತ ಒಂದು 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 ಮಟ್ಟಕ್ಕೆ ಬೆಳೆದ, ಸುಮಾರು ಮಿಲಿಯನ್ಗಳಷ್ಟು ಸಬ್ಸ್ಕ್ರೈಬರ್ಸ್ ಗಳನ್ನ ಹೊಂದಿ ಕರ್ನಾಟಕದಾದ್ಯಂತ ಅಭಿಮಾನಿಗಳನ್ನ ಹೊಂದಿದ್ದ. ಯಾವಾಗ ಇವನಿಗೆ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯ್ತು, ಅವಾಗ ಮದ ಜಾಸ್ತಿ ಆಗೋಕ್ ಶುರುವಾಯ್ತು. ಅರ್ಥ ಆಯ್ತಾ? ನೋಡಿ, ಅದು ಒಂದು ಗಾದೆ ಮಾತಿದೆ, ಅದು ಯಾವ್ದ್ರ ಜೊತೆನೂ ಸೇರಿ ಇನ್ನೇನೋ ತಿಂದು ಬಿಡ್ತಂತೆ. ಹಂಗಾಗಿ ಇಂತಹ ಕಚಡ ಕೆಲಸವನ್ನ, ಕಚಡ ಸಾಹಿತ್ಯವನ್ನ ಬರೆದು ಹಾಡುವಂತಹ ಈ ನಾಲ್ಕು ಜನ ಒಂದು ಕಡೆ ಆದ್ರೆ, ಇದನ್ನ ಸ್ಕ್ರಿಪ್ಟ್ ರೂಪವಾಗಿ ಬರ್ಕೊಂಡು ನಾನು ಸ್ಟೋರಿಗಳನ್ನ ಮಾಡಿ ಕಾಮಿಡಿಯನ್ನ ಮಾಡಿ ಇಡೀ ಜನರ ಮನಸ್ಸನ್ನ ಗೆದಿತೀನಿ ಅನ್ನೋ ಮದ ಮಾತ್ರ ಈ ವ್ಯಕ್ತಿ ತಲೆಯಲ್ಲಿತ್ತು. ಆದ್ರೆ ಯಾವಾಗ ಇದು ಹೊರಗಡೆ ಬರತ್ತೆ, ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಮಕ್ಕಳಿಂದ ಹಿಡ್ಕೊಂಡು ಇವತ್ತು ವಯಸ್ಸಾದವ್ರವರೆಗೂ ಕೂಡ ಆ ವರ್ಡ್ ಬಳಸ್ತಾರೆ. ಇದನ್ನ ಬಳಸೋದಕ್ಕೆ ಕಾರಣ ಯಾರು? ಇದೇ ನೀವು ಅನ್ಕೊಂಡಿರುವಂತಹ ಶಿವಪುತ್ರ ಯಶರಾಧ ಅನ್ನುವಂತಹ ಒಬ್ಬ ಕಾಮಿಡಿ ಪರ್ಸನ್, ಒಬ್ಬ ಕಾಮಿಡಿ ಸ್ಕಿಟ್ ಅನ್ನ ಮಾಡುವಂತಹ ಪರ್ಸನ್ ಕಥೆ ಇದು. ಸೊ ಇವತ್ತು ಆ ವರ್ಡ್ ಅನ್ನ ಆ, ಹೆಂಗೆ ತಗೊಂಬಂದ್ರು ಹೆಂಗಿಲ್ಲ ಅನ್ನೋದನ್ನ ನಾನು ಕಂಪ್ಲೀಟ್ ಹೇಳ್ತೀನಿ. ಸೊ ಈಗ ಒಂದು ವಿಡಿಯೋ ನೋಡ್ಕೊಂಡ್ ಬರೋಣ. ವಿಡಿಯೋ ನೋಡ್ಕೊಂಡಾದ್ಮೇಲೆ ಮತ್ತೆ ಮುಂದುವರ್ಸೋಣ.
ಯಾರ ಕೂಡ ಮಾತಾಡಕತ್ತಿತ್ತಮ್ಮ?
ಹೊರಗೆ ಬಾಟ ನನ್ನ ಲವರ್ ರೀ.
ಹ್ಞೂ ಹ್ಞೂ ಬೇಕಲ್ಪ.
ಮತ್ತೆ ನೀವು ನೀವು ವಯಸ್ಸಿನ ಲವ್ ಗಿವ್ ಮಾಡಿದ್ದೇನ? ಏ, ನಿಮ್ಮ ಲವ್ಗಳು ಭಾಳ ಮಾಡ್ತೀರ ಮತ್ತೆ ಅವಾಗ ಕೇಳಿ ಆ ಕಡೆ.
ಏ ನಮ್ ಡೈರೆಕ್ಟ್ ಗಜ್ಮಾನೆ.
ಗಜ್ಮ ಅಂದ್ರ ಮತ್ತೆ ಅವ್ ಗಜ್ಮ ಅಂದ್ರ
ಹಾಂ, ಗಜ್ಮಾ ಅದೊಂಥರ ಭಾಷೆ, ಅರ್ಥ ಆಗಲ್ಲ, ಅರ್ಥ ಆಗೋ ರೇಟ್.
ಹ್ಮ್ ಹ್ಮ್
ನಾವ್ ಹಿಂಗೆ ಲವ್ ಆಗ ಮಾಡ್ಕೊ ಡೈರೆಕ್ಟ್ ಗಜ್ಮಾ
ಹ್ಮ್ ಹ್ಮ್.
ಗಜ ಗಜ ಮಾಡಿ ಎದ್ದು ಬಿಡು. ಸುಮ್ಮನೆ ತಲೆ ಕೆಡ್ಸೊಂದು ನಾಲ್ಕು ತಾಸು ಎರಡು ತಾಸು ಕೂತ್ನ್ಯಾ ಮಾತಾಡಿದೆ, ಎಂಟು ತಾಸು ಮಾತಾಡಿದೆ. ನೀವು ಮಾತಾಡಿ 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 ಅಲ್ಲಿ ಬರ್ತೀರಿ, ನಮ್ ಡೈರೆಕ್ಟ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಎಲ್ಲಿ ಕಿರಿ
ಆಗ್ತೈತಿ ಜುಮ್ಮ ಜುಮ್ಮ, ನಿನಗ ಬೇಕಾಗೈತಿ ಗಜಮ, ನನ್ನ ಕಂಟ್ಯಾಗ ಹಾಕ್ತೀನಿ ನಾ ಗಜಮ ನೋಡಿದ್ರ.
ನಿಂದು ಕರ್ಗ ನಂದು ಬೆಳಗ, ಜೀವ ನಿನ್ನೆ ಬೇಡತೈತಿ, ಕಲರ್ ತಗೊಂಡು ಏನ ಮಾಡ್ತಿ, ಕತ್ತಲಾಗ ಮಜಾ ಐತಿ. ಜಗತ್ತಿನ್ಯಾಗ ಯಾರ ಸುದ್ದ, ಕತ್ತಲಾದ್ರ ಹುಡುಕ್ತಿ ಗುದ್ದ.
ಸಿಗ್ಲಿಕ್ಕಂದ್ರ ನಿನಗ ಗುದ್ದ, ಕೈಯ ನಂಬಿ ಬದುಕೋ ಸಿದ್ಧ.
ಎಸ್, ನೀವು ವಿಡಿಯೋಗಳನ್ನ ನೋಡ್ಕೊಂಡ್ ಬಂದ್ರಿ. ಎಷ್ಟು ನಿಮಗೆ ಹೆಂಗ್ ಅನ್ಸುತ್ತೆ ಗೊತ್ತಿಲ್ಲ, ಒಂದಿಷ್ಟು ಜನ ನಕ್ಕಿರಬಹುದು ಈ ವಿಡಿಯೋದನ್ನ ನೋಡಿದ ತಕ್ಷಣ ಏನ್ ಮಾರಾಯ ಇದು ಅಂತ ಹೇಳಿ. ಬಟ್ ನಿಜ ಹೇಳ್ತೀನಿ ಕೇಳಿ, ಗಜಮಾ ಮುತ್ಯ ಪಾರ್ಟ್ ಒನ್ ಅಂತೆ, ಪಾರ್ಟ್ ಟೂ ಅಂತೆ, ಪಾರ್ಟ್ ತ್ರೀ ಅಂತೆ, ಪಾರ್ಟ್ ಫೋರ್ ಅಂತೆ, ಪಾರ್ಟ್ ಫೈವ್ ಅಂತೆ. ಅರೇ ಶಿವಪುತ್ರ ಯಶಾರಾದ ನೀನು ಹೇಳ್ಬೇಕಾಗಿತ್ತು ಪಾರ್ಟ್ ಒನ್ ನನ್ನ ತಂಗಿದು, ಪಾರ್ಟ್ ಒನ್ ನನ್ನ ಅಕ್ಕನಿಗೆ ಸಮರ್ಪಣೆ, ಪಾರ್ಟ್ ಒನ್ ಪಾರ್ಟ್ ತ್ರೀ ನನ್ನ ನಮ್ಮ ಅವ್ವಗೆ ಸಮರ್ಪಣೆ, ಪಾರ್ಟ್ ಫೋರ್ ನನ್ನ ಹೆಂಡತಿಗೆ ಸಮರ್ಪಣೆ ಅಂತ ಹೇಳ್ಬೇಕಾಗಿತ್ತು. ನಾಚಿಗೆಟ್ಟವನೇ ತಂದು ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಇದೆಯಾ ನಿನ್ನ ಹತ್ರ? ಇಡೀ ಉತ್ತರ ಕರ್ನಾಟಕದ ಒಂದು ಸಭ್ಯತೆಯನ್ನ ನೀನು ಎಲ್ಲಿ ತಗೊಂಡು ಹೋಗ್ತಾ ಇದೀಯಾ? ನಾಚಿಕೆಟ್ಟವರೇ ತಂದು ಒಂದಿಷ್ಟು ಕಚಡ ನನ್ನ ಮಕ್ಕಳು ಹಾಡುಗಳನ್ನ ಬರೆದು ಅಶ್ಲೀಲತೆಯನ್ನ ತುಂಬಿ ತುಳುಕಾಡಿಸಿ ನಮ್ಮ ಉತ್ತರ ಕರ್ನಾಟಕವನ್ನ ಬೇರೆ ದೃಷ್ಟಿಯಿಂದ ನೋಡುವಂತ ಪರಿಸ್ಥಿತಿ ತಗೊಂಡ್ಬಂದ್ರೆ ನಿಮ್ಮಂಥ ನಾಲ್ಕು ಜನ ಬಂದ್ಬಿಟ್ಟು ಅದನ್ನ ಸ್ಕಿಟ್ ಬೇರೆ ಮಾಡ್ತೀರಿ ನೀವು. ಸ್ಕಿಟ್ ಮಾಡಿ ಅದನ್ನ ಇಡೀ ಕರ್ನಾಟಕದಾದ್ಯಂತ ಪಸರಿಸ್ತೀರಿ. ಅದು ಎಷ್ಟರವರೆಗೂ ಬೆಳವಣಿಗೆ ಆಗುತ್ತೆ ಅಂದ್ರೆ ಪಾರ್ಟ್ ಫೈವ್ ಪಾರ್ಟ್ ಸಿಕ್ಸ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ಕೇಳ್ತಾರೆ ಜನ. ಇವತ್ತು ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಚಿಕ್ಕ ಪಾಪುಗಳ್ರಿ ಅವ್ರು, ಇನ್ನು ಅವ್ರಿಗೆ ಊಟ ಮಾಡಿಸ್ಬೇಕು ಅಂತಂದ್ರೆ ಕೈಯಲ್ಲಿ ಮೊಬೈಲ್ ಹಾಕಿ ಕಾರ್ಟೂನ್ ವಿಡಿಯೋಗಳನ್ನ ನೋಡ್ಬೇಕು. ಇವತ್ತು ಯಾರು ಇಲ್ಲ, ಊಟ ಮಾಡಿಸಿ ಒಳಗಡೆ ಹೋಗಿ ಪ್ಲೇಟ್ ತೊಳೆದಿಷ್ಟು ಬರೋ ಅಷ್ಟರಲ್ಲಿ ನಿಮ್ಮ ನಿಮ್ಮ ವಿಡಿಯೋಗಳನ್ನೇ ಓಪನ್ ಮಾಡಿರ್ತಾರೆ ಅವರು. ಮಕ್ಕಳ ಮೈಂಡ್ ಅಲ್ಲಿ ನೀವ್ ಏನ್ ರೀ ತುಂಬ್ತಿದ್ದೀರಿ, ಸಮಾಜಕ್ಕೆ ನೀವ್ ಏನ್ ಕೊಡ್ತಿದ್ದೀರಿ? ಕಳಂಕ ಕಳಂಕ ನೀವೆಲ್ಲ. ನಿಮ್ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ, ನೀವು ಫೇಮಸ್ ಆಗ ಆಗೋದಕ್ಕೋಸ್ಕರ ಇಂಥ ಗಲೀಜ್ಗಳನ್ನ ತಿಂದು ಯಾಕ್ರಿ ಫೇಮಸ್ ಆಗ್ತೀರಿ? ಅದಕ್ಕೆ ಅಂತ ಒಂದು ಪ್ರಾಪರ್ ವೇ ಇದೆ, ಮಾಡ್ಕೊಳ್ಳಿ, ಸ್ಕಿಟ್ ಗಳನ್ನ ಬರ್ಕೊಳ್ಳಿ, ಸಂಸ್ಕೃತಿಯನ್ನ ಎತ್ತಿಡಿಯುವಂತ ಕೆಲಸ ಮಾಡ್ರಿ. ಕಾಮಿಡಿ ಮಾಡೋದಕ್ಕೆ ಅದೊಂದನ ಬೇಕು ನಿಮ್ಗೆ, ಯಾಕೆ ಬೇರೆ ಬೇಡವಾ? ನಾಚಿಕೆಟ್ಟವ್ರೆ ತಂದು ಅದ್ರಲ್ಲಿ ನೀನು ವಯಸ್ಸಾಗಿದೆ, ವಯಸ್ಸಲ್ಲಿ ಹೆಂಗಿರ್ತಿದ್ದ ಅಂತ ಇನ್ನೊಬ್ಬ ಬಂದು ಕೇಳ್ತಾನೆ, ನೀನು ವಯಸ್ಸಲ್ಲಿ ಹೆಂಗಿರ್ಬೇಕು, ಗಜಮಾ ಅಂದ್ರೆ ಏನು ಅಂತ. ನಾಚಿಕೆಟ್ಟವ್ರೆ ತಂದು ಅದ್ರಲ್ಲಿ ಇನ್ನೊಂದು ಹಾಡು ಬೇರೆ ಕೇಳಿದ್ರಿ ನೀವು, ಅವನು ಕಂಟ್ಯಾಗ ಗಜನ ಗಜಮಾ ಮಾಡಿದ್ನಂತೆ, ಅವಳನ್ನು ಕರ್ಕೊಂಡು ಡ್ಯಾನ್ಸ್ ಮಾಡಿದಾನೆ. ಲೇ ನಾಚಿಕೆಟ್ಟವನೇ, ಥೂ ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಒಂದು ಹೆಂಗಸನ್ನ ಕರ್ಕೊಂಡು ಒಂದು ಹೆಣ್ಣನ್ನ ಏನಂತ ಅನ್ಕೊಂಡಿದೀಯ ನೀನು? ಆ ಏನಂತ ಅನ್ಕೊಂಡಿದೀಯ? ಒಂದ್ ಹೆಣ್ಣಿನ ಜೊತೆ ಡ್ಯಾನ್ಸ್ ಮಾಡ್ತಾ ಕಂಟ್ಯಾಗ ಗಜಮಾ ಮಾಡ್ತೀನಿ ಅಂತ ಹೇಳ್ತೀಯ ನೀನು? ನಿಮ್ಮ ಅಕ್ಕನ ತಂಗಿನ ಕರ್ಕೊಂಡು ಹೋಗಿ ಕಂಟ್ಯಾಗ ಗಜಮಾ ಮಾಡು. ನಾ ನಾಚಿಕೆಟ್ಟವನೇ ತಂದು, ನಾಚಿಕೆಲ್ಲದ ನಾಮರ್ದ ನನ್ನ ಮಕ್ಕಳ ನೀವೆಲ್ಲ ತಂದು ನೀವೇನು ಬಿತ್ತರಿಸ್ಬೇಕು ಅಂತ ಹೋಗ್ತಿದ್ರಿ? ಇಂಥವ್ರಿಗೆ ಸಪೋರ್ಟ್ ಬೇರೆ ಕೇಳು, ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಚೇಲಾಗಳನ್ನ ಇಟ್ಟಿರ್ತಾರೆ ಇವರು. ನಾಚಿಕೆಟ್ಟವರು ತಂದು ಸ್ವಲ್ಪನಾದ್ರೂ ಮಾಚಿಕೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಬೇಕಲ್ಲ ವೀಕ್ಷಕರೇ. ನಾನು ಈಗಾಗಲೇ ಆ ಸೈಡ್ ಅಲ್ಲಿ ಅವನ ಫೋಟೋನು ಹಾಕಿದ್ದೀನಿ, ಜೊತೆಗೆ ಅವನ ಮೊಬೈಲ್ ನಂಬರ್ಸ್ ಗಳನ್ನು ಕೂಡ ಹಾಕಿದ್ದೀನಿ. ಅವ್ನು ಯಾರ ಫೋನು ರಿಸೀವ್ ಮಾಡೋದಿಲ್ಲ ಅದಂತೂ ಗೊತ್ತು. ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಇದೇ ಶಿವಪುತ್ರ ಯಶಾರಾದನ್ನ ನಾವು ಕರೆಸಿದ್ವಿ, ನಿನ್ನ ಮುಂದಿನ ಒಂದು ಕಲಾಪಯಣ ಹೀಗೆ ಸುಗಮವಾಗಿ ಬೆಳೀಲಿ ಅಂತ ಸನ್ಮಾನವನ್ನ ಮಾಡಿದ್ವಿ.
ಆದ್ರೆ ಇವತ್ತು ಬೆಳೆದು ಹೆಮ್ಮರವಾಗಿ ಬೆಳೆದು ಬಿಟ್ಟಿದ್ದಾನಲ್ಲ, ಅದು ಮದ ಬಂದ್ಬಿಟ್ಟಿದೆ, ಮದ. ಇಂಥವ್ರಿಗೆ ಸಪೋರ್ಟ್ ಮಾಡೋರು ನಿಮಗೂ ಕೂಡ ನಾಚಿಕೆ ಆಗಬೇಕು. ರಿಪೋರ್ಟ್ ಹೊಡೆದು ಬಿಸಾಕ್ರಿ ಇಂಥವ್ರನ್ನ, ಎಲ್ಲಿಡ್ಬೇಕು ಅಲ್ಲಿಗೆ ಇಡಬೇಕು. ನಿಮಗೂ ಮಕ್ಕಳಿದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ, ಹೆಣ್ಣು ಮಕ್ಕಳಿದ್ದಾರೆ. ಆ ಅಂತವ್ರ ಮುಂದೆ ಇಂಥ ವಿಡಿಯೋಗಳು ಬಂದಾಗ ಹೆಂಗ್ರಿ ಮಾಡ್ಬೇಕು? ಇಂದಿಲ್ಲ ನಾಳೆ ಎಲ್ಲಾ ಮನೆಗಳಲ್ಲೂ ಟಿವಿಗಳಲ್ಲೂ ಆಂಡ್ರಾಯ್ಡ್ ಸಿಸ್ಟಮ್, ಎಲ್ಲರೂ ಯೂಟ್ಯೂಬ್ ಅಲ್ಲೇ ನೋಡೋದು. ಆಮೇಲೆ ಇಂಥ ನಾಲಾಯಕರು ವಿಡಿಯೋಗಳು ಬರ್ತಾ ಹೋಯ್ತು ಅಂತಂದ್ರೆ ನಿಮ್ಮ ಸಮಾಜ, ನಿಮ್ಮ ಮನೆ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ? ಅದನ್ನ ಉತ್ತರ ಕೊಡಿ ನನಗೆ. ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ? ಏನಪ್ಪಾ ನಿಮಗೆ ಸಮಾಜದ ಕೊಡುಗೆ ಏನ್? ನಿಮ್ ನಿಮ್ ಕಡೆಯಿಂದ ಏನ್ ಕೊಡುಗೆ ಆಗಿದೆ ಹೇಳಿ ನೋಡೋಣ. ಏನ್ ಮಾಡ್ತೀರಿ ನೀವು? ಏನೂ ಇಲ್ಲ. ಇದೊಂದೇ ನಮ್ಗೆ ಬೇಕಾಗಿದ್ದು ಹಂಗಾದ್ರೆ. ಆಮೇಲೆ ಕೆಲವೊಂದು ಡಿಪಾರ್ಟ್ಮೆಂಟ್ಗಳು ಇವರನ್ನ ಕರ್ಸೋದು, ಕರ್ಸಿ ಒಂದು ಸ್ಕಿಟ್ ಮಾಡೋದು, ಸನ್ಮಾನಗಳನ್ನ ಮಾಡೋದು. ನಿಮ್ಮ ಕೈ ಮುಗಿತೀನಿ ಸ್ವಾಮಿ, ಅಂಥ ಕೆಟ್ಟ ಕೆಲಸಗಳನ್ನ ಯಾರು ಮಾಡಕ್ ಹೋಗ್ಬೇಡಿ. ಇವ್ರು ಏನ್ ಸಮಾಜಕ್ಕೆ ಸಂದೇಶ ಕೊಟ್ಟಿದಾರಂತ ಇವ್ರನ್ನ ಕರೆದು ಕರೆದು ಸನ್ಮಾನ ಮಾಡ್ತೀರಿ ನೀವೆಲ್ಲ? ನನಗೆ ಅದನ್ನ ಮೊದಲು ಹೇಳಿ. ಇವ್ರೇನ್ ದೊಡ್ಡ ಘನಂದಾರಿ ಇವ್ರು? ಇವ್ರು ಇವ್ರು ಏನೇನು ನಮ್ಮ ಸಂಸ್ಕೃತಿ ತಿಳಿದಿದಾರ? ನಮ್ಮ ಭಾಷೆ ಬಗ್ಗೆ ಮಾತಾಡಿದಾರ? ಅಥವಾ ಸ್ವತಂತ್ರ ಹೋರಾಟ ಕಡೆ ಬಗ್ಗೆ ಮಾತಾಡಿದಾರ? ರೈತರ ಚಳವಳಿಯಾಗಿ ಬೀದಿಲಿ ಕುತ್ಕೊಂಡು ಉಪವಾಸ ಮಾಡ್ಬೇಕಾದ್ರೆ ಬಂದು ಏನ್ ಸಪೋರ್ಟ್ ಮಾಡಿದಾರ? ಏನ್ ಮಾಡಿದಾರೆ ಇವರು? ಅಶ್ಲೀಲ ಹಾಡುಗಳನ್ನ, ಅಶ್ಲೀಲ ಪದವನ್ನ ಬಳಸೋದು, ಅಶ್ಲೀಲದ ಒಂದು ಟೈಟಲ್ ಇಟ್ಕೊಂಡು ಅದ್ರ ಮೇಲೆನೆ ಒಂದು ಸ್ಕಿಟ್ ಮಾಡೋದು, ಒಂದು ಸಿನಿಮಾ ಮಾಡೋದು, ಅದನ್ನ ಜನಕ್ಕೆ ತೋರಿಸೋದು, ಜನರ ದಾರಿ ದಿಕ್ಕು ತಪ್ಪಿಸೋದು. ಹೆಣ್ಣು ಮಕ್ಕಳು, ಚಿಕ್ಕ ಮಕ್ಕಳು ಬಾಯಲ್ಲಿ ಬರೀ ಅದೇ, ಅದ್ರ ಮೇಲೆ ಹಾಡುಗಳು ಬೇರೆ ಕೇಡು. ಇಂಥ ನಾಚಿಕೆಟ್ಟವ್ರಿಗೆ ಇನ್ನು ಮುಂದೆನೂ ಕೂಡ ಸಪೋರ್ಟ್ ಮಾಡಿದ್ರೆ ನೀವು ನಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನ ಬೀದಿ ಕಳಿಸ್ದಂಗೆ ನಾವು. ನಾನು ನಿಜ ಹೇಳ್ತೀನಿ ಕೇಳಿ. ಅಲ್ಲ ರೀ, ನಮ್ಮ ಮನೇಲಿ ಇದ್ದಾಗ ನಮ್ಮ ಮಕ್ಕಳು ಯಾವ್ದು ಹಂತದಿಂದ ವಿಡಿಯೋಗಳನ್ನ ನೋಡಬಾರ್ದು ಅಂತ ನಾವು ಅವ್ರ ಮೈಂಡ್ ಅನ್ನೇ ಡೈವರ್ಟ್ ಮಾಡ್ತೀವಿ. ಹೆಣ್ಮಕ್ಳು ಇದ್ರೆ ಚಾನೆಲ್ಗಳನ್ನೇ ಚೇಂಜ್ ಮಾಡಿ ಹೋಗಿತೀವಿ. ಅಂತದ್ರಲ್ಲಿ ಇಂಥ ವಿಡಿಯೋಗಳನ್ನ ಮಾಡ್ಬೇಕಾದ್ರೆ ನೀವ್ ಯಾಕ್ರಿ ಅವ್ನ್ ಸಪೋರ್ಟ್ ಮಾಡ್ತೀರಿ? ನಾವು ಫ್ಯಾನ್ಸ್ ಅಂತೆ ರೀ, ಆಗೋರ್ಗ ಆಗ್ರಿ, ಆಗೋರ್ಗಾಗಿ. ಇದೇ ನಿಂಗರಾಜ್ ಸಿಂಗಾಡಿ ಇಲ್ವಾ ಜಮಖಂಡಿಲಿ? ಯಾಕೆ ಅವ್ರಿಗೂ ಮಾಡಕ್ ಆಗಲ್ವಾ? ಸಾಕಷ್ಟು ಜನ ಫಾಲೋವರ್ಸ್ ಇದಾರೆ, ಮಾಡ್ಬೇಕಾಗಿತ್ತಲ್ಲ, ಯಾಕೆ ಮಾಡಲ್ಲ? ಮಲ್ಲು ಜಮಖಂಡಿ ಇಲ್ವಾ, ಯಾಕೆ ಮಾಡಲ್ಲ? ಇಂಥ ಕಚಡ ಕೆಲಸನ ಮೊದಲು ಬಿಟ್ಟು ಶಿವಪುತ್ರ ಯಶಾರಾದ, ನಾನು ಮಾಡಿರುವಂತಹ ವಿಡಿಯೋಗಳು ಅದರಿಂದ ಸಮಾಜಕ್ಕೆ ಮಾರಕವಾಗಿದೆ, ಮಕ್ಕಳು ದಿಕ್ಕು ತಪ್ಪಿಸುವಂತ ಕೆಲಸ ಆಗಿದೆ ಅಂತ ಹೇಳಿ ನೀನಾಗ್ಲೇ ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಕ್ಷಮೆ ಆಗಿದೆ ಅಂತ ಕೇಳ್ಕೊ. ಇಲ್ಲ ಅಂತಂದ್ರೆ ನೀನ್ ನಿಜ ಹೇಳ್ತೀನಿ, ಇನ್ನು ಮುಂದಿನ ದಿನಮಾನಗಳಲ್ಲಿ ನಿನ್ನ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ ಅಂತ ಇಡೀ karnataka ದ ಜನತೆನೇ ನಿನ್ನ ಕಲಿಸ್ಕೊಡ್ತಾರೆ. ನಾಚಿ ಕೆಟ್ಟವರೇ ತಂದು ಡಬಲ್ ಡಬಲ್ ಮೀನಿಂಗ್ ಗಳನ್ನ ಮಾಡ್ತೀರಿ. ಚಿಕ್ಕ ಚಿಕ್ಕ ಮಕ್ಕಳನ್ನ ಮಕ್ಕಳ ಮೈಂಡ್ ಅಲ್ಲಿ ಕೂತ್ಕೊಳ್ಳುವಂತಹ ಒಂದಿಷ್ಟು ಆ ಸಂಪ್ರದಾಯದ ವಿಡಿಯೋಗಳನ್ನ ಮಾಡೋದಿಲ್ಲ ನೀವು. ಇಂಥ ಕೆಟ್ಟ ಕೆಟ್ಟ ವಿಡಿಯೋಗಳನ್ನ ಮಾಡಿ ಅವ್ರ ಮೈಂಡ್ ಅನ್ನ ಹಾಳು ಮಾಡಿ ಸಮಾಜಕ್ಕೆ ನೀವ್ ಏನ್ರಿ ಕೊಡ್ತಿದ್ದೀರಿ? ಲಜ್ಜೆಗೆಟ್ಟವರ ತಂದು ಇವ್ರ ಜೊತೆ ಮತ್ತೆ ಒಂದಿಷ್ಟು ಜನ ಹೆಣ್ಮಕ್ಳು, ಅಲ್ಲ ಹೆಣ್ಮಕ್ಳು ನಿಮ್ಗೆ ನಿಮ್ಗೆ ಹೇಳ್ತೀನಿ, ಅವ್ರ ಜೊತೆ ಇಂಥ ಇಂತಹ ಕಚಡ ಕಾನ್ಸೆಪ್ಟ್ ಅನ್ನ ನೀವು ಅವ್ರ ಜೊತೆ ಕೆಲಸ ಮಾಡಕ್ ಬಂದಿರ್ತೀರಲ್ಲ, ದುಡ್ಡು ಸಿಗತ್ತೆ ಅಂತ ಹೇಳಿ ನೀವ್ ಏನ್ರಿ ಯಾವ ಕೆಲಸ ಕೈ ಹಾಕ್ತಿದ್ರಿ ಅಂತ ಗೊತ್ತಾ ನಿನಗೆ? ನಿಮಗೆ ನಿಮ್ಮ ಮನೆಯಲ್ಲಿ ಗಂಡ ನಿಮ್ಮ ಮಕ್ಕಳು ಇರ್ತಾರೆ ತಾನೆ, ನಿಮ್ಮ ಮನೇಲಿ ಅಣ್ಣ ತಮ್ಮ ಇರ್ತಾರೆ ತಾನೆ, ದುಡ್ಡು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಅವ್ರು ಇದನ್ನ ತಿನ್ನು ಅಂತಂದ್ರು ತಿನ್ನಕ್ ನೀವು ಹೇಸವ್ರಲ್ಲ. ಹಂಗಾದ್ರೆ ನಾಚಿ ಕೆಟ್ಟವ್ರೈತೆ ಅಂದು ಒಬ್ರಿಬ್ರಲ್ಲ, ನಿಮ್ಗೆ ಎಷ್ಟು ಜನ ಬಂದಿದ್ದೀರಿ ಅಂತಂದ್ರೆ ಎಲ್ಲರೂ ಅವರೇ ಆಗ್ತಿದ್ದೀರಿ. ಸೊ ಹಾಗಾಗಿ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಾವು ಯಾರನ್ನೂ ವೈಯಕ್ತಿಕವಾಗಿ ತೆಗಳ್ತಾ ಇಲ್ಲ. ಆದ್ರೆ ಅಶ್ಲೀಲ ಅನ್ನುವಂಥದ್ದು ನಮ್ಮ ಉತ್ತರ karnataka ದಿಂದ ನಿರ್ನಾಮ ಆಗಬೇಕು, ಅದೊಂದೇ ಉದ್ದೇಶ ನಮ್ದು, ಮತ್ ಯಾವುದೂ ಅಲ್ಲ. ಹಾಗಾಗಿ ಸೊ ಮುಂದಿನ ಪಾರ್ಟ್ ತ್ರೀ ಅಲ್ಲಿ ಮತ್ತೊಬ್ಬ ಮಹಾನ್ ವ್ಯಕ್ತಿಯನ್ನ ನಾನು ತಗೊಂಡು ಬರ್ತೀನಿ. ಅವನೆಲ್ಲ ನೀವು ಬಹಳ ದೊಡ್ಡ ಮಟ್ಟದಲ್ಲಿ ಇಟ್ಟಿದ್ರಿ. ಸೊ ಅಂತಹ ವ್ಯಕ್ತಿನ ನಾನು ತಗೊಂಡು ಬರ್ತೀನಿ, ವಿತ್ ದಾಖಲೆಗಳೊಂದಿಗೆ ತಗೊಂಡ್ ಬರ್ತೀನಿ. So thank you so much. ಎಲ್ಲ ಕಲಾವಿದರು ಕೂಡ ಎಚ್ಚೆತ್ತುಕೊಂಡಿರಿ. ಈಗಾಗಲೇ ಒಂದಿಷ್ಟು ಬದಲಾವಣೆಗಳು ಉತ್ತರ karnataka ದಲ್ಲಿ ನಡೀತಾ ಇದೆ. ಅಶ್ಲೀಲ ಪದಗಳು, ಅಶ್ಲೀಲ ಹಾಸ್ಯ, ಹಾಡುಗಳು, ನಾಟಕಗಳು ಎಲ್ಲವೂ ಕೂಡ ನಿರ್ನಾಮ ಆಗ್ಬೇಕು ಅನ್ನೋದು ಪರ್ವ ನ್ಯೂಸ್ ನ ಕಳಕಳಿಯಾಗಿತ್ತು. ಸತ್ಯ, ಸಂಸ್ಕೃತಿ, ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪರ್ವ ನ್ಯೂಸ್ ಕನ್ನಡ. ಇದು ನಿಮ್ಮ ವಾಹಿನಿ. ನಮಸ್ಕಾರ.